ಹಾಯ್, ಹಲೋ, ನಮಸ್ಕಾರ, welcome to my channel. ಬರ್ರಿ, ಇವತ್ತು ಮತ್ತೊಂದು ವೀಡಿಯೋದೊಂದಿಗೆ ಬಂದೀನಿ. ಇದು ನಿನ್ನೆಯ ಲಾಗ್ ಆಗಿರ್ತೈತೆ ನೋಡ್ರಿ. ಇದು ನಿನ್ನೆ ಪೂಜೆ ಅದ ಮಾಡಿ, ಎಳ್ಳಮಾಸಿ ಇರೋದ್ರಿಂದ ಎಲ್ಲರಿಗೂ ಎಳ್ಳಮಾಸಿ ಹಬ್ಬದ ಶುಭಾಶಯಗಳು. ಪ್ರಯುಕ್ತ ನಮ್ಮ ಹೊಲದೊಂದು ವಿಡಿಯೋ ಬಿಡಾಕತ್ತೀನಿ ನೋಡ್ರಿ. ನಮ್ಮ ಹೊಲದಾಗ ಎಷ್ಟು ರೈತರು ಬಂದಾರ, ಎಷ್ಟು ದಗದ ಮಾಡಕತ್ತಾರ ಅಂತಂದು ಎಲ್ಲ ಅದು ವಿಡಿಯೋ ಮಾಡಿ ತೋರ್ಸಾಕತ್ತೀನಿ ನೋಡ್ರಿ. ಮೊದಲೇದಾಗಿ ಇದು ಬೆಳಗಿನದ ನೋಡ್ರಿದ ನೈವೇದ್ಯಕ್ಕೆ ಕರಿಗಡಬ ಮಾಡೈತಿವಿ ನಾವು. ಪ್ರತಿ ಅಮಾವಾಸ್ಯೆಯು ನೀವು ಹೇಳಿದಿನಲ್ಲ, ನಾವು ಕಡಲೆ ಬ್ಯಾಳೆ ಹಾಕಿ ಹಾಕ್ತೀವಿ ನೈವೇದ್ಯಕ್ಕೆ. ನಮ್ಮ ಮನೆ ಹಸುಗಳಿಗೆ, ಹೊಲಕ್ಕೆ ಮತ್ತು ನಮ್ಮ ಊರಿನ ಗ್ರಾಮ ದೇವತೆಗಳಿಗೆ ಮತ್ತು ನಮ್ಮ ಮನೆ ದೇವ್ರು ಯಾವ್ದಾವ ಅವಕ್ಕೆಲ್ಲಕ್ಕೂ ನೈವೇದ್ಯ ಕೊಟ್ಟೇ ಕೊಡ್ತೀವಿ. ಆಮೇಲೆ ನೋಡಿರಿ, ಇದು ಈ ಕಡೆ ನಮ್ಮ ಹಳ್ಳಿ ಕಡೆ ಈ ಥರ ಸಂಪ್ರದಾಯ ಐತಿ. ಮಾರ್ನಮಿದ ಯಾವ ಥರ ಚರಗ ಚೆಲ್ತಾರಲ್ಲ, ಅದೇ ರೀತಿಯೂ ಎಳ್ಳಮಾಸಿಗೂ ಹೊಲಕ್ಕೆ ಬಾಣ ಕೊಡೋದು ಪದ್ಧತಿ ಐತಿ. ಪ್ರತಿ ಅಮಾಸಿ ಬಾಣ ಕೊಡೋದು ಬೇರೆ ರೀ. ಇದು ಹೊಲದ ಮಧ್ಯ ಭೂತಾಯಿಯನ್ನು ಪೂಜಿಸುವ ಹಬ್ಬ, ಇದು ಪವಿತ್ರ ಹಬ್ಬ ನೋಡ್ರಿ. ಪ್ರತಿ ಅಮಾಸಿನೂ ನೈವೇದ್ಯ ಕೊಡೋದು ಬೇರೆ ರೀ ಅದ. ಅದು ನಮ್ಮ ಹೊಲದಲ್ಲಿರೋ ಲಕ್ಷ್ಮಿಗೆ ಅಂತ ಅದು ಕರಿಗಡಬ ಮತ್ತು ಅನ್ನ ನೈವೇದ್ಯ ಕೊಡೋದು ಅದು ಬೇರೆ ರೀ. ಇದು ನೋಡ್ರಿ, ಇದು ಎಳ್ಳಮಾಸಿ ಅಂದ್ರೆ ರೀ, ನಾವು ವರ್ಷವಿಡೀ ನಮ್ಮ ಹೊಲದಲ್ಲಿ ಏನು ಬೆಳೆದಿರ್ತಾರಲ್ಲ ಆ ತರಕಾರಿ ಹಾಕಿ ಮತ್ತು ಆ ಕಾಳುಗಳು ಹಾಕಿ ನೈವೇದ್ಯ ಮಾಡೋದು ಮತ್ತು ಸಜ್ಜೆ ರೊಟ್ಟಿ ಮಾಡೋದು. ಅದಕ್ಕೆ ಸಜ್ಜೆ ರೊಟ್ಟಿ ಎಳ್ಳು ಹಚ್ಚಿ ರೊಟ್ಟಿ ಮಾಡೋದು, ಈ ಥರ ಸಂಪ್ರದಾಯ ಐತಿ. ಆಮೇಲೆ ಇವ ರೊಟ್ಟಿ ಮತ್ತು ಇವೆಲ್ಲ ನೈವೇದ್ಯಕ್ಕೆ ಹೋದ ನಮ್ಮ ಹೊಲದಾಗ ಪೂಜೆ ಮಾಡಿ ಹೊಲದ ಮಧ್ಯೆ ನಮ್ಮ ಎಲ್ಲಿ ಬೆಳೆ ಇರ್ತೋ ಅಲ್ಲಿ ಬೆಳೆದಲ್ಲಿ ಪೂಜೆ ಮಾಡೋದು ನೋಡಿರಿ. ಇದು ನೋಡಿರಿ, ನಮ್ಮ ಎಮ್ಮೆ ಇದತಿ. ಇದಕ್ಕೆ ಮೀಸಲ ಹಿಡ್ಕೋತಾರ, ಮೀಸಲ ಹಿಡಿದು ಉಪ್ಪು ಗುಡ್ಸೋತಾರ. ಈ ಥರ ಉಪ್ಪು ಗುಡಿಸಿ ನಮ್ಮ ಊರನ ಸ್ವಾಮಿಗಳು ಕರೆಸಿ ಈ ಥರ ಉಪ್ಪು ಗುಡಿಸ್ತೀವಿ. ಆಮೇಲೆ ನೋಡಿರಿ, ನಾ ಈಗ ಹೊಲಕ್ಕೆ ಹೊಂಟೇನಿ. ಹೊಲಕ್ಕೆ ಹೋಗಾಗ ನಮ್ಮವ್ರಿಗೆ ಗೊತ್ತಿಲ್ಲದೆ ನಾ ವಿಡಿಯೋ ಮಾಡಕತ್ತೀನಿ. ನನ್ನ ಇದು ನೋಡ್ರಿ, ಇದೆಲ್ಲ ಇದು ಈ ಕಡೆದ ಕಡ್ದ ಅಲ್ಲಿ ಮ್ಯಾಲಿನ ಹೊಲಕ್ಕೆ ಹೋಗ್ಯಾರ. ಇದು ನೋಡ್ರಿ, ಇದು ಹೊಲ್ದಾಗ ಇರುವಂಥ ಲಕ್ಷ್ಮಿ ಇದ. ಈ ಹೊಲಕ್ಕೆ ಲಕ್ಷ್ಮಿಗೆ ನೈವೇದ್ಯ ಕೊಟ್ಟ ನೋಡ್ರಿ ಈ ಥರ. ಮತ್ತು ಇಲ್ಲಿ ಕಡ್ದಾರ ನೋಡ್ರಿ. ಇದು ನಮ್ಮ ಬಾವಿ ನೋಡ್ರಿ, ಬಾವಿ ನೀರ ಅಟ್ಟ ಅರ್ಧ ಅದಾವ. ನಮ್ಮಲ್ಲಿ ಈ ಸಲಕ್ಕೂ ಬರೋದಿಲ್ಲ, ಅದಕ್ಕೆ ಮುಂದೆ ಹೋಗೋ ಕೊಡ್ಲಿಲ್ಲ, ಅಲ್ಲೇ ನಿಂತು ವಿಡಿಯೋ ಮಾಡ್ಕೊಂಡು. ನೀರು ಅದಾವ ನೋಡ್ರಿ, ಅರ್ಧ ಅದಾವ. ಆಮೇಲೆ ಈಗ ಮನೆ ಕಡೆ ಹೊಲದಾಗ ಆ ಕಡೆ ಈ ಕಡೆ ಎರಡು ಕಡೆ ಗೊಂಜಾಳ ಕಡ್ದು ಹೋಗ್ದಾರ. ಈ ಕಡೆದ ನಮ್ಮದ, ಈ ಕಡೆದ ನಮ್ಮ ಬ್ರದರ್ದ. ನಡು ಮಧ್ಯೆ ಹಾದಿ ಐತಿದ. ಇದು ನೋಡ್ರಿ, ಪಪ್ಪುಕಾಯಿ ಆಗ್ಯಾವ.
ಆಮೇಲೆ ನೋಡ್ರಿ, ಇದು ಮತ್ತು ಹೊಲದ ಮಧ್ಯೆ ಪೂಜೆ ಮಾಡೋದು ನೋಡ್ರಿ. ನಮ್ಮ ಹೊಲದ ಬಾಜುಕ ಒಬ್ಬರ ಹೊಲ್ದಾಗ ಅದಾರ, ಅವ್ರನ್ನ ಇಬ್ಬರು ಕೂಡಿ ನಾವು ಇಬ್ಬರು ಕೂಡಿ ಪೂಜೆ ಮಾಡಿದೀವಿ.
ನಾನು ಬರಂಗ ಮಾಡಿ ನಡಿ ಹಂಗೆದ್ದ. ನಾನು ಬರಂಗ ಕಟ್ ನಡಿ. ಬರ್ತು ನಾನು.
ಅವರು ಕುರುಬ್ರು ಅದಾರ. ಆಮೇಲೆ ನೋಡ್ರಿ, ಹೊಲದ ನಾವು ಎಲ್ಲೇ ಈಗ ಎಲ್ಲ ಕಡೆ ಆಲ್ಮೋಸ್ಟ್ ಗೊಂಜಾಳ ಐತಿ. ಎಲ್ಲಿ ನೋಡ್ರು ಎಲ್ಲ 3 ಎಕರೆ ಎಲ್ಲ ಗೊಂಜಾಳ ಇರೋದ್ರಿಂದ ಇಷ್ಟೆಲ್ಲ ಒಂದು 5 ಕಲ್ಲಿಟ್ಟ.
ನಾನಂದ್ರ ಭಾಳ. ಕಾಯಿ ದುಡ್ಡು.
5 ಕಲ್ಲಿಟ್ರಿ. ಅದಕ್ಕೆ ಕುಂಕುಮ ಅರಿಶಿನ ಹಚ್ಚಿ ನೈವೇದ್ಯ ತೋರಿಸೋದು, ಭೂತಾಯಿಗೆ ಪೂಜೆ ಸಲ್ಲಿಸ್ಬೇಕು ನೋಡ್ರಿ ಈ ಥರ. ಆಮೇಲೆ ನೋಡ್ರಿ, ಕಾಯಿ ಒಡ್ಕೊಂಡ ಅಂತ ನಮ್ಮ ಹೊಲದಾಗ ಎಷ್ಟು ಮಂದಿ ರೈತರು ಬಂದಾರ ಅಂದ್ರೆ ನೋಡೇಕ್ರಿ ನೀವು ಗಪ್ರಿ ತೋರಿಸ್ತೀನಿ ನೋಡ್ರಿ. ಈ ಥರ ಪೂಜೆ ಮಾಡಿ ನಾನೊಂದು ಫೋಟೋ ತಗೊಂಡೆ. ಆಮೇಲೆ ಗೊಂಜಾಳ ಕಡ್ದು ಹೋಗ್ಯಾರ ನೋಡ್ರಿ. ಇದು ನೋಡ್ರಿ ನಮ್ಮ ಹೊಲದಾಗಿನ ಕರು ಹಾಕಿ 15 ದಿವಸ ಆಯಿತು. ಮತ್ತು ಭಾಳ ವಾಂಡ್ ಐತಿ ಥರ, ಅದಕ್ಕೆ ಸನಿ ಹೋಗ್ಬೇಡ ಅಂದರು. ಅಂದ್ರೆ ಅಷ್ಟೇ ಕೇಳ ನಾವು ಹೊಲಕ್ಕೆ ಬರೋದೇ 4 ತಿಂಗಳಾತ್ರಿ. ಯಾವಾಗ ಮಾನಮಿಕಿ ಚರಗ ಚೆಲ್ಲಿ ಹೋದ ಬಂದ ಬಳಕ ಇದೇ ಬರೋದನ.
ಇವು ಬಾಳೆಕಾಯಿ ನೋಡ್ರಿ ಎಷ್ಟು ಬಂದಾವತ್ತಂದ ನೋಡ್ಲಾಕತ್ತೀನಿ. ನಮ್ಮ ಅವ ಬಾಳೆ ಗಿಡಕ್ಕೆ ತಪ್ಪಲು ಮರಿಯಾಗಿ ಬಂದು ಗೊತ್ತೇ ಆಗೋದಿಲ್ಲರವ, ಹಣ್ಣಾಗಿದ್ದು ಮಾಡಿದ್ದು ತಂದ. ಈಗ ಒಂದು ಸಲ ನಾನೇ ಬಂದಾಗ ಗಿಡ ಕಾಯೆಲ್ಲ ಹಣ್ಣಾಗಿತ್ತು, ನಾನೇ ಹೇಳೀನಿ ಅದ. ಈಗೂ ಯಾವ ಆಗ್ಯಾವ ಅಂತಂದು ನೋಡಾಕತ್ತೀನಿ ನೋಡ್ರಿ. ಒಂದು ಗಿಡಕ್ಕೆ ಅದ್ರಾಗ ಒಂದು ಬಂದಿತ್ತು. ಅಂದ್ರೆ ಒಂದು ಕಾಯಿ ಹಣ್ಣಾಗಿತ್ತಂದ್ರೆ ನಾವು ಇಡೀ ಗಿಡನ ಇಳಿಸ್ಬೇಕಾಗ್ತತ್ರಿ ಅದ. ಅದು ಗಿಡ ಇದಕ್ಕೆ ಬಂದಿತ್ತಂದ್ರೆ ಏನೇ ಮುರಿತಾವ ಅಂತ ಅಂತಾರ, ಅದೇ ನನ್ಗೆ ಗೊತ್ತಿಲ್ಲರದ. ನಮ್ಮ ಗಿಡದಾಗ ಕಾಯಿ ಒಂದು ಡಜನ್ ಹಣ್ಣು ಆಗೋ ತನಕ ನಾವು ಕಡಿಯೋದೇ ಇಲ್ರಿ ಅದನ್ನು. ನೋಡ್ರದ ಹಣ್ಣು ತೆಂಗಿನ ಗಿಡ. ಈ ತೆಂಗಿನ ಗಿಡ ಇದು ನನಗೆ ಗುಡ್ಡಾಪುರ ದಾನಮ್ಮನ ಗುಡಿಯಾಗ ಉಡಿ ಹಾಕಿದ್ದು ನೋಡ್ರಿ, ಕಾಯಿ ಬಿಡ್ಲಾತೈತಿ ಈಗ. ಇದು ನುಗ್ಗಿ ಗಿಡ. ಯಾವ ಇಲ್ಲ ನಾನು ಎಲ್ಲ ಥರ ಇದನ್ನೈತೆ ನೋಡ್ರಿ ನಮ್ಮ ಹೊಲ್ದಾಗ. ಆಲ್ಮೋಸ್ಟ್ 51 ನುಗ್ಗಿ ಗಿಡ ಇದ್ದು ಸಾಲಕ್ಕೆ ಇದ್ದವು ರೀ. ಅವು ಕಿನಾಲ್ದಾಗೆಲ್ಲ ಹೋಗ್ಬಿಟ್ಟವ. ಇದು ಅಥಣಿಯಲ್ಲಿ ಇಂಡಿಪೆಂಡೆನ್ಸ್ ಡೇ ದಿನ ನನ್ನ ಟ್ಯಾಕ್ಟರ್ನಾಗ ಸಸಿಗಳು ಬಂದಿತ್ತು. ಅದಕ್ಕೆ ಒಂದು ಬೆಟ್ಟದ ನೆಲ್ಲಿಕಾಯಿ ಗಿಡ ಒಂದು, ಇದೊಂದು ಎರಡು ನುಗ್ಗಿ ಗಿಡ ಒಂದು ಕೊಟ್ಟಾರ. ಮತ್ತು ಎರಡು ನೆಟ್ಟ ನನ್ನ ಮಗ ಬಂದ ಚಂದ ಎರಡು ಬಂದಾವ. ಇಲ್ಲಿ ನೋಡ್ರಿ ಮಧ್ಯಾಹ್ನ ಊಟಕ್ಕೆ ಬಂದಾರ. ನಾ ಬರೋದು ಮಧ್ಯಾಹ್ನ ಊಟದ ಹೊತ್ತಿಗೆ ಬಂದಿದ್ನಿ. ಇಲ್ಲೊಂದು ತಂಡ ಕೂತೈತಿ, ಇಲ್ಲೊಂದು ತಂಡ ಕೂತೈತಿ ನೋಡ್ರಿ. ಇಲ್ಲೊಂದು 7 ಮಂದಿ, ಅಲ್ಲೊಂದು 7 ಮಂದಿ. ಇವರೆಲ್ಲ ಹೊಲಕ್ಕೆ ದಗಕ್ಕೆ ಬಂದವ್ರ. ನನಗೆ ಬಾಳೆ ಗಿಡದಾಗ ಬಾಳೆ ಎಲೆಯಲ್ಲಿ ಊಟ ಮಾಡೋದಂಗೆ ಬಾಳೆ ಗಿಡದಾಗ ಕೂತು ಊಟ ಮಾಡೋದು, ಅದು ಬಾಳೆ ಎಲೆ ಊಟ ಮಾಡೋದು ನನಗೆ ಭಾಳ ಇಷ್ಟ ಆಗಿತ್ತು. ಅದಕ್ಕೆ ಬಾಳೆ ಎಲೆ ಮುರ್ಕೊಳಕ್ಕೆ ನಮ್ಮ ಬ್ರದರ್ ಕಡೆ ಮುರ್ಸ್ಕೊಳಕತ್ತೀನಿ ನೋಡ್ರಿ. ಹೊಲದಾಗ ಬಂದು ವರ್ಷದಾಗ ಒಂದಿನ ಎರಡು ದಿನ ಬಂದು ಈ ಥರ ಊಟ ಮಾಡೋದಂದ್ರೆ ಭಾಳ ಇಷ್ಟ ನೋಡ್ರಿ. ಮತ್ತು ನಮ್ಮ ಸಿಸ್ಟರ್ಸ್ ಎಲ್ಲರೂ ಬಂದಾಗ ಈ ಥರ ಕೂಡಿ ಒಂದಿನ ಮಾಡಿರ್ತೀವಿ. ಈ ಥರ ಹೊಲದಾಗ ಈ ಸಲ ಬರೋದಾಗಲಿಲ್ಲ అంటే ನಾನು ಒಬ್ಬೇಕಿನ ನಾವು ನೋಡ್ರಿ ಎಲ್ಲರೂ ಕೂಡಿ ಊಟಕ್ಕೆ ಐಟಮ್ ಹಚ್ಕೊಂಡು ಕೂತೀವ. ಈ ಥರ ಊಟ ಮಾಡೋದು ಭಾಳ ಚಂದ ನೋಡ್ರಿ. ಹೊಲಕ್ಕೆ ನೈವೇದ್ಯ ಕೊಟ್ಟ ಮಾಡಿ.
ಏನೈತಿ? ನಾಯಿ.
ನೋಡ್ರಿ ಇವೆಲ್ಲ ಕೂತೀವಿ. ನೋಡ್ರಿ, ನಾ ಗೊಂಜಾಳ ಕಡ್ಲ್ಯಾಕ ಹೊಂಟಾರ, ಅದಕ್ಕೆ ನಾ ಹೊಂಟೀನಿ. ಅವ್ರಿಗೆ ನೀರು ತುಂಬ ಅಂದರು, ಅದಕ್ಕೆ ಕೊಡ್ಲಾಕ ಹೊಂಟೀನಿ ನೋಡ್ರಿ. ಇಷ್ಟು 3 ಎಕರೆ ಐತಿ ನೋಡಿ ನೋಡ್ರಿ. ಮತ್ತು ಈಗ ಈ ಕಡೆ ಪಗಾರ ಎಷ್ಟಪ್ಪ ಅಂದ್ರೆ ರೀ, ಒಂದು ಹೆಣ್ಣಾಳಿಗೆ ಮಧ್ಯಾಹ್ನ ತನಕ ಹರ್ಯಾಗ 7ಕ್ಕೆ ಬಂದ್ರೆ ಸಂಜೆ ಮಧ್ಯಾಹ್ನ ತನಕ ಅಂದ್ರೆ 2 ಗಂಟೆ ತನಕ 300 ರೂಪಾಯಿ ನೋಡ್ರಿ ಕಡೆ. ಗಂಡಾಳಿಗೆ 500 ರೂಪಾಯಿ ಆತ. ಈ ಥರ ಇಲ್ಲಿ ಆಳುಗಳ ಪಗಾರ ಐತಿ. ನಿಮ್ಮ ಕಡೆ ಯಾವ ರೀತಿ ಐತಿ ಹೇಳ್ರಿ. Thanks for watching.